Baraguru ರಾಮಚಂದ್ರಪ್ಪನವರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೆಳೆಯರೇ, ವೇದಿಕೆ ಮುಂಭಾಗದಲ್ಲಿ ಸ್ನೇಹಿತಂಥ ಎಲ್ಲ ಗೆಳೆಯರೇ, ಮಕ್ಕಳೇ, ವಿಶೇಷವಾಗಿ ಸಿನಿಮಾವನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿರತಕ್ಕಂಥ ಎಲ್ಲ ವೀಕ್ಷಕರೇ, ಇದು ಬರಗೂರು ನಮಗೊಂದು ರೀತಿ ಹೆಮ್ಮೆ. ಶಿರಾ ತಾಲೂಕಿನ ಒಂದು ರೀತಿ ಸಾಂಸ್ಕೃತಿಕ ರಾಯಭಾರಿ ಅಂದರೂ ಕೂಡ ತಪ್ಪಾಗಲಾರ್ದು. ನಾನು ಕೂಡ ಅವರೇನು ಒಂದು ಊರಿನ ಇದು 6ನೇ ಕ್ಲಾಸಲ್ಲಿ ಓದ್ತಾ ಇದ್ವಿ ಬರಗೂರಿನಲ್ಲಿ. ಹಾಗಾಗಿ ಇಲ್ಲಿ ಶೂಟಿಂಗ್ ನಡೀತಂತೆ. ನಮಗೆಲ್ಲ ಶೂಟಿಂಗು ಬರಗೂರಿನಂಥ ಊರಲ್ಲಿ ಶೂಟಿಂಗ್ ಅಂದರೆ ಆಗ ದೊಡ್ಡ ಅದ್ಭುತ. ಹಾಗಾಗಿ ಬರಗೂರರು ಹಲವಾರು ದಾಖಲೆಗಳನ್ನು, ಹಲವಾರು ಪ್ರಥಮಗಳನ್ನು ಸಾಧಿಸಿದ್ದಾರೆ. ಒಂದು ಚಿತ್ರರಂಗ, ಅವರ ಬರವಣಿಗೆ, ಅವರ ಪುಸ್ತಕಗಳು, ಅವರ ಸಾಹಿತ್ಯ ಎಲ್ಲವೂ ಕೂಡ ಕಲಾತ್ಮಕವಾಗಿರುತ್ತೆ. ಜೊತೆಗೆ ಸಮಾಜಕ್ಕೆ, ಸಮಾಜದ ಅಂಕುಡೊಂಕುಗಳನ್ನು, ಓರೆಕೋರೆಗಳನ್ನು ಎತ್ತಿ ಹಿಡಿದು ಎಲ್ಲಿ ಅನ್ಯಾಯ ನಡೀತಾ ಇದೆ ಅನ್ನೋದ್ರ ವಿರುದ್ಧ ನಡೆಯುವಂಥ ಒಂದು ಅವರ ಇಡೀ ಜೀವನವನ್ನೇ ಭಾಳ ಚಿಕ್ಕ ವಯಸ್ಸಿನಲ್ಲೇ ಅದಕ್ಕಾಗಿ ಸಮರ್ಪಿಸ್ಕೊಂಡ್ರು ಅಂದರೂ ಕೂಡ ತಪ್ಪಾಗಲಾರ್ದು. ಆದರೆ ಹಲವಾರು ಜನ ಸಾಹಿತಿಗಳು ಬದಲಾಗಿದ್ದಾರೆ. ಹೆಸರುಗಳು ಬೇಡ, ವಿಚಾರ ಬೇಡ, ಕಾಲಕಾಲಕ್ಕೆ ತಮ್ಮನ್ನು ತಾವು ಬದಲು ಮಾಡ್ಕೊಂಡಿದ್ದಾರೆ. ಆದರೆ ಬರಗೂರರು ಮಾತ್ರ ಅವರು ಶುರುವಿನಲ್ಲಿ ಏನು ಮಾಡಿದ್ರು 78ರಲ್ಲಿ, ಆ ಸಂದರ್ಭದಲ್ಲಿ ಅವರ ಆಲೋಚನಾ ಲಹರಿ, ಈ ಸಮಾಜದ ಒಂದು ಈ ಅನ್ಯಾಯಗಳ ವಿರುದ್ಧ ಅವರ ಹೋರಾಟ ಏನಿತ್ತು ಇವತ್ತೂ ಕೂಡ, ಈಗ 75 ಆಯಿತು, 76ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈಗಲೂ ಕೂಡ ಅದೇ ಗಟ್ಟಿತನ, ಅದೇ ಒಂದು ಸಮಾಜದ ಬಗ್ಗೆ ತುಳಿತಕ್ಕೊಳಗಾದವರ ಬಗ್ಗೆ ಆ ಕಳಕಳಿ ನಿಜಕ್ಕೂ ಕೂಡ ಆ ಬರಗೂರರನ್ನು ಪಡೆದ ಈ ತಾಲ್ಲೂಕೆ ಧನ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅದರ ಜೊತೆಯಲ್ಲಿ ಅವರ ಸಿನಿಮಾಗಳು ನಾನು ಕೇಳ್ತಾ ಇದ್ದೀನಿ ಈಗ ಒಂದು 25, 30, 35 ವರ್ಷದಿಂದ, ನನಗೊಂದು ಸಿನಿಮಾ ಮಾಡಿಕೊಡಿ ಸರ್ ಅಂತ. ಅವರು ಯಾಕಪ್ಪ ಈಗೇನೋ ಚೆನ್ನಾಗಿದೆಯಾ, ಯಾಕೆ ಸುಮ್ಮನೆ ಸಿನಿಮಾ ಮಾಡಿ ಕೆಟ್ಟೋಗ್ತೀಯಾ ಅನ್ನೋ ಮಟ್ಟಕ್ಕೆ ಕೇಳಿದ್ದಾರೆ. ಆದರೆ ನನಗೊಂದು ಕನಸಿದೆ, ನಾನು ಸಿನಿಮಾಗಳು ಮಾಡ್ತೇನೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ತಲುಪುವಂಥದ್ದು. ಅದರಲ್ಲಿ ನನ್ನ ಮೊದಲನೇ ಸಿನಿಮಾ ಬರಗೂರದೇ ಆಗಬೇಕು, ಅವರೇ ನಿರ್ದೇಶನ ಮಾಡಬೇಕು ಮುಂದಿನ ಇದರಲ್ಲಿ. ಏನು ಸರ್, ಆಶೀರ್ವಾದ ಇರಲಿ. ಸೊ ಖಂಡಿತ ಹಾಗಾಗಿ ಅದು ಮಾಡೋಣ. ನಾವೆಲ್ಲ ಅವರ ಅಭಿಮಾನಿಗಳು, ಅವರ ಸಿನಿಮಾದ ಅಭಿಮಾನಿಗಳು, ಅವರ ಬರವಣಿಗೆಯ ನಾವು ಒಂದು ರೀತಿ ಕೆಲವು ಸಾರಿ ಅವರ ಬರವಣಿಗೆಯಲ್ಲಿ ನಾವು ಪಾತ್ರಧಾರಿಗಳಾಗಿ ಕೂಡ ಇದ್ದೇವೆ. ಅವ್ರ ಬರವಣಿಗೆಗಳಲ್ಲಿ ಕೆಲವು ಪಾತ್ರಗಳು ಕೂಡ ನಾವು ತುಳಿತಕ್ಕೊಳಗಾದಂಥ, ಬಡತನದಲ್ಲಿ ಆ ಅನ್ಯಾಯಕ್ಕೊಳಗಾದಂಥ ಕುಟುಂಬಗಳಲ್ಲಿ ಬಂದವರೇ. ಹಾಗಾಗಿ ನಾವು ಅವರೆಲ್ಲ ಒಂದು ಆ ಪುಸ್ತಕದಲ್ಲಿ ಬರ್ತಕ್ಕಂಥ ಆ ಪಾತ್ರಗಳ ಒಂದು ಭಾಗ ಕೂಡ ಆಗಿದ್ದಾವೆ. ಹಾಗಾಗಿ ಭಾಳ ಹೆಮ್ಮೆ ಅನಿಸುತ್ತೆ. ಈಗಾಗಲೇ ಸಮಯ ನಿಗದಿ ಮಾಡಿದ್ದಾರೆ ಬರಗೂರು, ಈಗ ಪ್ರಾರಂಭ ಆಗಬೇಕು ಸಿನಿಮಾ. 1 ಗಂಟೆಗೆ ಥಿಯೇಟ್ರ್ ಬಿಟ್ಕೊಡ್ಬೇಕು. 2 ಗಂಟೆ 10 ನಿಮಿಷಗಳ ಮೂವಿ ಇದು. ಹಾಗಾಗಿ ಈಗ ಶುರುವಾದರೆ ಕರೆಕ್ಟಾಗಿ 1 ಗಂಟೆಗೆ ಮುಗಿಯುತ್ತೆ. ಆ ಕಾರಣಕ್ಕಾಗಿ ನನ್ನ ಮಾತನ್ನು ಇಲ್ಲಿಗೆ ಮೊಟಕುಗೊಳಿಸಿ ಈ ಸಿನಿಮಾಕ್ಕೆ ಎಲ್ಲ ರೀತಿಯ ಯಶಸ್ಸು ಸಿಗಬೇಕು ಅಂತೇಳಿ ನಾನು ಬಯಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.